ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನನ್ನ ಮಾರ್ಗಕ್ಕೆ ಬಂದು ಬಿಟ್ಟ ಮೇಲೆ ನಿನ್ನಲ್ಲಿರುವ ನೋವು, ಭಯ, ಅಸ್ಥಿರತೆ ಎಲ್ಲವನ್ನು ಬಿಟ್ಟು ಹೊಸ ವ್ಯಕ್ತಿಯಾಗಿ ಬಾಳು. ಭಯವಿಲ್ಲದ ಮನಸ್ಸಿಗೆ ಸೋಲಿರುವುದಿಲ್ಲ. ನೋವಿಲ್ಲದ ಮನಸ್ಸಿನಲ್ಲಿ ಸದಾ ಶಾಂತಿ ನೆಲೆಸಿರುತ್ತದೆ. ಈ ಸಾಯಿ ನಿನ್ನನ್ನೇ ನೋಡುತ್ತಿದ್ದೇನೆ, ನಿನ್ನ ಜೊತೆಯೇ ನಡೆಯುತ್ತಿದ್ದೇನೆ. ನೀನು ಬೇಡಿಕೊಂಡಿರುವುದು ನಿನಗೆ ಸಿಗುತ್ತದೆ. ನೀನು ಬೇಡದಿರುವುದು ಆದರೆ ಬೇಕಾಗಿರುವುದನ್ನು ನಿನಗೆ ನೀಡುತ್ತೇನೆ. ಜೀವನವನ್ನು ಪ್ರೀತಿಸುವ ವ್ಯಕ್ತಿಗೆ ಜೀವನವೇ ಗುರು, ಜೀವನವೇ ಜ್ಞಾನ, ಜೀವನವೇ ನಂಬಿಕೆ. ನಂಬು, ನೀನು ಈ ಪ್ರಪಂಚಕ್ಕೆ, ಈ ಜೀವನಕ್ಕೆ ಬಹಳ ಮುಖ್ಯವೆಂದು ನಂಬು. ನೀನು ನನಗೆ ಬಹಳ ಮುಖ್ಯವೆಂದು ನಂಬು. ಇಂದು ನೀನು ನನ್ನ ಪ್ರಕಾರವೇ ಬದುಕು, ನಾಳೆ ನಿನ್ನನ್ನು ನಿನ್ನ ಪ್ರಕಾರವೇ ಬದುಕಿಸುತ್ತೇನೆ. ನಿನ್ನ ತಪಸ್ಸು ಶೀಘ್ರದಲ್ಲೇ ಕೊನೆಗೊಳ್ಳಲಿದೆ. ನಿನ್ನ ಸಮಯ ಪ್ರಾರಂಭವಾಗಿದೆ. ನನ್ನ ಮಗುವಾಗಿರುವ ನಿನಗೆ, ಎಲ್ಲರ ಬಗ್ಗೆ ಕಾಳಜಿ ವಹಿಸುವ ನಿನಗೆ ಈ ಸಾಯಿಯ ಆಶೀರ್ವಾದ ಸದಾ ಇರುತ್ತದೆ. ನನ್ನ ಪವಾಡವನ್ನು ನಿನ್ನ ಗಮನಕ್ಕೆ ತರುತ್ತೇನೆ. ನಿನ್ನ ಸೇವೆಯ ಮನೋಭಾವನೆ ಎಲ್ಲರಿಗೂ ಸಂತೋಷವನ್ನು ತರಲಿ, ಮಾರ್ಗವನ್ನು ನೀಡಲಿ, ಒಳ್ಳೆಯ ಜೀವನದ ಭರವಸೆಯನ್ನು ನೀಡಲಿ. ನೀನು ಮಾಡುವ ಸೇವೆ ಯಾರಿಗೆ ಸೇರಬೇಕೋ ಸೇರುತ್ತದೆ, ಚಿಂತಿಸಬೇಡ. ಎಲ್ಲರಿಗೂ ಒಳ್ಳೆಯದೇ ಆಗುತ್ತದೆ ಎಂದು ದೃಢವಾಗಿ ನಂಬು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.